Nayana Bhargava news ಮುಖ್ಯಾಂಶಗಳು. ಕನ್ನಡದ ತೇರನ್ನ ಎಲ್ಲರೂ ಸೇರಿ ಎಳೆಯೋಣ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್. ಕನ್ನಡ ಪರ ಸಂಘಟನೆಗಳೊಂದಿಗೆ ಕಸಾಪ ಸಭೆ. ವಾರ್ತೆಗಳ ವಿವರ. ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮಿತಿಯವರೇ ಕನ್ನಡದ ತೇರನ್ನ ಎಳೆಯುವುದಲ್ಲ, ಎಲ್ಲ ಕನ್ನಡ ಮನಸ್ಸುಗಳು ಮತ್ತು ಕನ್ನಡ ಭಾಷೆಗಾಗಿ ತುಡಿಯುವ ಎಲ್ಲ ಸಹೃದಯಗಳು ಕನ್ನಡದ ತೇರನ್ನ ಎಳೆಯುವ ಹಕ್ಕಿದೆ ಎಂದು ಮುದ್ದೇಬಿಹಾಳ ತಾಲೂಕಿನ ನೂತನ ಕಸಾಪ ಅಧ್ಯಕ್ಷರಾದ ಕಾಮರಾಜ್ ಬಿರಾದಾರ್ ಹೇಳಿದರು. ಅವರು ಶನಿವಾರ ಪ್ರವಾಸಿ ಮಂದಿರದಲ್ಲಿ ಕಸಾಪದಿಂದ ಕನ್ನಡಪರ ಸಂಘಟನೆಗಳು ಹಾಗೂ ವಿವಿಧ ಒಕ್ಕೂಟದ ಪದಾಧಿಕಾರಿಗಳೊಂದಿಗೆ ನಡೆದ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಕಸಾಪದಲ್ಲಿ ಕೇವಲ ಸಮಿತಿಯವರಿಗೆ ಮಾತ್ರವಲ್ಲದೆ ಎಲ್ಲ ಕನ್ನಡಪರ ಕೆಲಸವನ್ನ ಮಾಡುವವರಿಗೆ ಆದ್ಯತೆ ಇದೆ. ಎಲೆಮರೆಯ ಕಾಯಂತೆ ಇರುವ ಎಲ್ಲ ಕನ್ನಡ ಕಲೆಗಳಿಗೆ ಸೂಕ್ತ ವೇದಿಕೆಯನ್ನ ಕಸಾಪದಿಂದ ಕಲ್ಪಿಸಲಾಗುತ್ತದೆ ಮತ್ತು ಮುದ್ದೇಬಿಹಾಳ ಪಟ್ಟಣ ಮಾತ್ರವಲ್ಲದೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಸಹ ಕನ್ನಡ ನಾಡು ನುಡಿ ಸಾಹಿತ್ಯದ ಕುರಿತು ಜಾಗೃತಿಯನ್ನ ಮೂಡಿಸುತ್ತೇವೆ. ಎಲ್ಲರ ಸಹಕಾರ ಸಲಹೆಗಳನ್ನು ಸ್ವೀಕರಿಸಿ ಮುಂದಿನ ಹೆಜ್ಜೆಯನ್ನ ಇಡುತ್ತೇವೆ ಎಂದ ಅವರು, ಕನ್ನಡ ಪರ ಸಂಘಟನೆಗಳು ನಡೆಸುವ ಕನ್ನಡ ಭಾಷೆಯ ಜಲನೆಲಕ್ಕಾಗಿ ನಡೆಸುವ ಹೋರಾಟಕ್ಕೆ ನಮ್ಮ ಬೆಂಬಲ ಸದಾ ಇರುತ್ತದೆ ಎಂದರು.
ಈ ಹಿಂದ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ನವೆಂಬರ್ ಒಂದು ಆ ದಿನ ಬಹಳಷ್ಟು ಕನ್ನಡ ಪರ ಸಂಘಟನೆಗಳು ಸಕ್ರಿಯವಾಗಿದ್ದಿದ್ದಿಲ್ಲ ಅಂತ ನಾನು ಅನ್ಕೊಂತೀನಿ. ನಾನು ಮೊದಲು ಜೈ ಕರ್ನಾಟಕ, ನಾನು ಮೊದಲು ಮೊದಲು ಹೇಳುವಾಗ ನಾನು ಪ್ರಥಮವಾಗಿ ಮುದ್ದೇಬಿಹಾಳ ಪಟ್ಟಣಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಥಮವಾಗಿ ತಂದಾಗ ನಾನು ಪ್ರಥಮ ತಾಲೂಕು ಅಧ್ಯಕ್ಷ ಆಗಿದ್ದೆ. ಸಮಿತಿ ಸಮಿತಿಯೊಳಗೆ ಜಿಲ್ಲಾಧ್ಯಕ್ಷರ ಪಾಲಿನ ವಿಷಯವಾಗಿ ಮಾತನಾಡಿದರು. ಇದು ಯಾವುದೇ ರೀತಿಯಿಂದ ಸಮಿತಿಗಳಿಂದನೇ ಈ ಸಂಘಟನೆಯ ತೇರನ್ನು ಜಗತ್ತೀನಿ ಎಲ್ಲರೂ ಕೂಡ ಮಾಡುವಂಥದ್ದು, ಸಮಿತಿನೇ ಮಾತ್ರ ಈ ಕಸಾಪ ನಡೆಸ್ಕೊಂಡು ಹೋಗುವಂಥದ್ದಲ್ಲ. ನನ್ನ ಪ್ರಕಾರ ಸಮಿತಿ ಇರುವಂಥ ಕಾರ್ಯದರ್ಶಿ ಇರ್ಬೋದು, ಗೌರವ ಕಾರ್ಯದರ್ಶಿ ಇರ್ಬೋದು, ಖಜಾಂಚಿ ಇರ್ಬೋದು, ಇನ್ನಿತರ ಎಲ್ಲ ಎಲ್ಲ ಪದಾಧಿಕಾರಿಗಳು, ಆ ಪದಾಧಿಕಾರಿಗಳಿಂದನೇ ಈ ಕಸಾಪ ನಡೀಲಿ ಅನ್ನುವಂಥ ನಿಟ್ಟಿನ ಕೆಲಸ ಮಾಡ್ತೀನಿ ಅಂತ ಹೇಳಲ್ಲ ನಾವು. ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಜೊತೆಗೆ ನೀವು ಬಂದಿರುವಂಥವ್ರು ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಆ ಹುದ್ದೆಗಳು ಎಲ್ಲರಿಗೆ ಸಮಾನ. ಇದು ಯಾರು ಕೆಲಸ ಮಾಡಿರ್ತಾರೋ ಅವ್ರಿಗೆ ಅವಕಾಶ ಇರ್ತೈತಿ. ನಾವು ಇರುವವರೆಗೂ, ನಾವು ಎಲ್ಲಿವರೆಗೂ ಇರ್ತೀವಿ ಅಲ್ಲಿವರೆಗೂ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಆದ್ಯತೆ ಇರ್ತೈತಿ. ಹೆಸರಿಗೆ ಮಾತ್ರ ಹುದ್ದೆಯಲ್ಲಿ ಇರ್ತಾರೆ. ಹುದ್ದೆ ಅವ್ರು ಕೆಲಸ ಮಾಡದೇ ಇದ್ರ ಆ ಹುದ್ದೆಯಲ್ಲಿ ವೇದಿಕೆ ಮೇಲೆ ಮತ್ತೊಬ್ಬರು ಆರಾಧಿಸ್ತಾರೆ. ಯಾರು ಸಕ್ರಿಯವಾಗಿ ಪಾಲ್ಗೊಳ್ತಾರೋ, ಯಾರು ಸಾಹಿತ್ಯ ಆಸಕ್ತರು ಸಾಹಿತಿಗಳಿಗೆ ಗೌರವಿಸುವಂತ ಕೆಲಸ ಮಾಡಕ್ಕೆ ನಮ್ಮ ಜೊತೆಗೆ ಇರ್ತಾರೋ ಅವರಿಗೆಲ್ಲ ವೇದಿಕೆ ನಿರ್ಮಾಣ ಮಾಡುವಂಥ ಕೆಲಸ ನಾ ಮಾಡ್ತೀನಿ ಅಂತ ಹೇಳ್ತಾ ಸಹಿತ ಅಲ್ಲಿ ಕೆಲವಷ್ಟು ವಿಷಯಗಳು ಅವ್ರನ್ನ ನೋಡಿ ಇವ್ರು ನೋಡಿ ತಗೊಳ್ಳುವಂಥ ವಿಷಯ ಬಂದಾಗೂ ಸಹಿತ ಅವ್ರು ಅದಾರಪ್ಪ ಅಂತ ಇಲ್ಲ. ಮುಂದಿನ ಬಾರಿ ಈ ಕಾರ್ಡ್ಗಳು ಮಾಡೋದಿರ್ಬೋದು, ವೇದಿಕೆ ಮೇಲೆ ಕುಂದಿರ್ಸೋದಿರ್ಬೋದು, ಯಾರು ಕೆಲಸ ಮಾಡ್ತಾರೋ ಅವ್ರು ವೇದಿಕೆ ಮೇಲೆ ಕುಂದಿರ್ಸುವಂಥ ಕೆಲಸ ನಮ್ಮೆಲ್ಲ ಗೆಳೆಯರನ್ನ ಕರ್ಕೊಂಡು ಸೇರುವಂಥ ಎಲ್ಲರನ್ನೂ ತೆಗೆದುಕೊಂಡು ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ, ಮಾಧ್ಯಮ ಮಿತ್ರರದು ಬಹುಮುಖ್ಯ ಪಾತ್ರ ಐತಿ. ಈ ಕರ್ನಾಟಕ ರಕ್ಷ ಈ ಕರ್ನಾಟಕ ಬೆಳಿಬೇಕಪ್ಪ ಅಂತಂದ್ರ ಇವತ್ತು ಇವತ್ತು ನಡೀತಿರುವಂಥ ದಿನಪತ್ರಿಕೆಗಳು, ಇವತ್ತು ಎಲ್ಲಿ ದಿನಪತ್ರಿಕೆಗಳು ಎಲ್ಲ ಕನ್ನಡದಾಗ ಇರುವಂಥ ಒಂದು ಎರಡು ಇಂಗ್ಲೀಷ್ ಪತ್ರಿಕೆಗಳಿರ್ಬೋದು, ಈಗೂ ಸಹ ಕನ್ನಡ ಪತ್ರಿಕೆಗಳನ್ನು ಓದುವಂಥ ಜನ ಬಹಳಷ್ಟು ಜನ ಇಲ್ಲಿ ಅದಾರ. ಕನ್ನಡ ಪತ್ರಿಕೆಗಳಿಂದನೇ ಇವತ್ತು ಎಲ್ಲ ಕಡೆ ಕನ್ನಡ ಮರ ರಾರಾಜಿಸ್ತಾ ಇದೆ ಅಂತ ಹೇಳ್ತಾ ಎಲ್ಲ ಸೇರಿರುವಂಥವ್ರು ಮುಂಬರುವ ದಿನಕ್ಕೆ ಗ್ರಾಮಾಂತರ ಮಟ್ಟದಾಗ, ಇದ್ರ ಜೊತೆ ಗ್ರಾಮಾಂತರ ಮಟ್ಟದಾಗ ಸಹ ಈ ಸಾಹಿತ್ಯಿಕ ಕ್ಷೇತ್ರ ಆಗ್ಬೋದು, ಕನ್ನಡ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ನೀವೆಲ್ಲರೂ ಸೇರಿ ಮಾಡಿದ್ದೆ ಆದ್ರೆ ನಿಮ್ಮ ಜೊತೆಗೆ ಎಲ್ಲಿ ಕರಿತೀರಿ ಎಲ್ಲಾ ಮೂಲೆಗಳಲ್ಲೂ ನಾವೆಲ್ಲ ಬರಾಕ್ತಾ ಇರ್ತೀವಿ.
ಸಭೆಯಲ್ಲಿ ಕರವೇ ಸಂಘಟನೆಗಳ ಅಧ್ಯಕ್ಷರು ಸೇರಿದಂತೆ ವಿವಿಧ ಕನ್ನಡಪರ ಹೋರಾಟಗಾರರು, ಒಕ್ಕೂಟದ ಮುಖಂಡರು, ಸಾಹಿತಿಗಳು ಮಾತನಾಡಿ, ಕನ್ನಡ ಭಾಷೆ, ಕನ್ನಡ ಸಾಹಿತ್ಯ ಉಳಿಯಲು ಕನ್ನಡ ಶಾಲೆಗಳು ಉಳಿಯಬೇಕು, ಮಕ್ಕಳನ್ನ ಕನ್ನಡ ಮಾಧ್ಯಮದಲ್ಲಿ ಓದಿಸಬೇಕು, ಮುದ್ದೇಬಿಹಾಳ ತಾಲೂಕಿನಲ್ಲಿ ಕನ್ನಡ ನಾಮ ಫಲಕಗಳಿಗೆ ಪ್ರಾತಿನಿಧ್ಯ ನೀಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಕಸಾಪದ ಸದಸ್ಯತ್ವ ಮತ್ತು ಮಹಿಳೆಯರಿಗೆ ಸಹ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಾತಿನಿಧ್ಯ ನೀಡಬೇಕು, ಕನ್ನಡ ನಾಡು ನುಡಿ ಜಲಕ್ಕಾಗಿ ನಡೆಸುವ ಹೋರಾಟಕ್ಕೆ ಕಸಾಪ ಸರ್ಕಾರದ ಮೇಲೆ ಹೆಚ್ಚಿನ ಒತ್ತಡವನ್ನು ಹಾಕಬೇಕು, ನವೆಂಬರ್ನಲ್ಲಿ ನಡೆಯುವ ಕನ್ನಡ ರಾಜ್ಯೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಹತ್ತು ಹಲವು ಸಲಹೆಗಳನ್ನು ಈ ವೇಳೆ ನೀಡಿದರು.
ಒಂದು ಭಾವನಾ ಭಾವನೆ ಅದ. ನಾವು ನೀವು ಕೂಡ ಎಲ್ಲರೂ ಕೂಡಿ ಕೇಸಿಂದ ತಾಲೂಕು ದಂಡಾಧಿಕಾರಿಗಳು ಇನ್ನೊಂದ್ಸಲ ಮನವರಿಕೆ ಮಾಡೋಣ. ಕನ್ನಡಕ್ಕೆ ಯಾವುದೇ ಇಲ್ಲ, ನಮ್ಮದೇ ಸಾಲ ಇರಲಿ, ಬೇರೆ ಇರಲಿ, ನಮ್ಮ ಸಂಸ್ಥೆ ಇರಲಿ, ಯಾವುದೇ ಇರಲಿ, ಆದ್ರೆ ಕನ್ನಡ ಇಂದ ಕಡ್ಡಾಯವಾಗಿ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಇರಬೇಕು. ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಹಾಕಿದ ಮೇಲೆ ಆಮೇಲೆ ಏನದ ತಮ್ಮ ಫಾರ್ಟಿ ಪರ್ಸೆಂಟ್ ಏನೇ ಪಡ್ಕೊಳ್ಳಿ ಅವರು, ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಅದಕ್ಕೆ ಇಂಥದ್ದೊಂದು ಕೆಲಸವನ್ನು ನಾವು ನೀವು ಕೂಡ ಮಾಡೋ. ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಆಗ್ತಿದ್ರು, ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗ್ತಿದ್ರು, ಯಾರು ಕೂಡ ನಮ್ಗೆ ಯಾರೋ ಒಂದ್ಸಲ ಏನು ನಮ್ಗೆ ಅವು ಇವರೇ ನಮ್ಮ ಅಧ್ಯಕ್ಷರು ನಮ್ಗೆ ಗೊತ್ತಾಗ್ತಿದ್ದಿಲ್ಲ. ಸಾಹಿತಿಗಳಿಗೆ ಅನ್ಯಾಯ ಆಯ್ತಂದ್ರೆ ನಾವು ಹೋರಾಟಗಾರ ಬರಬೇಕು, ನಾವು ಬೆನ್ನೆಲುಬು ಹಾಕಿ ಅವ್ರಿಂದ ನಾವು ನಿಲ್ಬೇಕು, ಹೋರಾಟ ಮಾಡ್ತಿದ್ವಿ, ಧಿಕ್ಕಾರ ಕೊಡ್ತಿದ್ವಿ, ಜಯಕಾರ ಹಾಕ್ತಿದ್ವಿ, ಹೋಗ್ಬಿಡ್ತಿದ್ವಿ, ಯಾರು ಅನ್ನೋದು ನಮ್ಗೆ ಗೊತ್ತಾಗ್ತಿದ್ದಿಲ್ಲ. ಇವತ್ತು ಮುದ್ದೇಬಿಹಾಳ ತಾಲೂಕಿಗೆ ಒಂದು ಹೊಸ ಕಹಳೆ ಅಂದ್ರೆ ಯುವಕರನ್ನು ಮಾಡಿದೀವಿ ಅಂತ ಕೇಸಿದ್ರಲ್ಲ, ಅಂಥದ್ರಿಂದ ನಮ್ಗೆ ಭಾಳ ವಿಜಯಕರಣ ಅಂತ ಹೇಳಿದಂಥದ್ದು ಒಂದು ಮಾತು ನಮ್ಗೆ ಭಾಳ ನೆನಪಿಗೆ ಬರ್ತದೆ.
ಮಾಡಕತ್ತಾರ ಅದನ್ನು ಸ್ವಲ್ಪ ಅದು ವಿಜೃಂಭಣೆ ಆಗಲಿ ನವಂಬರ್ ಒಂದು. ಉಳಿ ಇನ್ನಿತರ ಯಾವುದೇ ಕನ್ನಡ ಪರ ಹೋರಾಟ ಇದ್ದಾಗ ಎಲ್ಲರೂ ಸ್ಪಂದಿಸಿ ಎಲ್ಲರೂ ಮಾಡಿ ಚಲೋ. ಮತ್ತು ಅದರ ಜೊತೆಗೆ ಇವರು ಅಧ್ಯಕ್ಷ ಆಗಿಂದ ಒಂದು ವಿಶೇಷ ಏನಂದ್ರೆ ಎಲ್ಲರೂ ಕರೆದಾರೆ. ಯಾಕಂದ್ರೆ ಮೊದಲು ಎಲ್ಲರೂ ಹಾಕಿದ್ರು ತಾವು ಹಾಕಿ ಸುಮ್ಮ ಒಬ್ಬರೇ ಅಧ್ಯಕ್ಷನ ಉಳಿತಿದ್ರು. ನಾನು ನೋಡಾಕತ್ತೀನಿ ಮೂರ್ನಾಲ್ಕು ದಿವಸ ಆಯ್ತು, ಎಲ್ಲ ಸಾಹಿತಿಗಳನ್ನು ಕರೆದಾರೆ. ಹಂಗೆ ಯಾರೂ ಇವತ್ತಿನ ಮಾಡಿಲ್ಲ. ಅದು ಒಂದು ಒಳ್ಳೆಯ ಬೆಳವಣಿಗೆ.
ಕರ್ನಾಟಕದ ಮೂಲೆ ಮೂಲೆಯೊಳಗ ಕಾರ್ಯಕ್ರಮ ಕೊಡ್ತೀವಿ. ಈ ಕಡೆ ಬಳ್ಳಾರಿ ಹೋದ್ರ ತೆಲುಗು ಮಾತಾಡ್ತಾರೆ, ಬೆಂಗಳೂರು ಕಡೆ ಹೋದ್ರೆ ತಮಿಳು ತೆಲುಗು ಮಾತಾಡ್ತಾರೆ, ಈ ಕಡೆ ಹೈದರಾಬಾದ್ ಕರ್ನಾಟಕ ಬೀದರ್ ಗುಲ್ಬರ್ಗ ಹೋದ್ರೆ ಹಿಂದಿನೇ ಮಾತಾಡ್ತಾರೆ, ಕನ್ನಡ ಮಾತಾಡೋದು. ಈ ಕಡೆ ಬೆಳಗಾವಿ ಕಡೆ ಹೋದ್ರ ಮರಾಠಿ ಮಾತಾಡ್ತಾರೆ. ಸ್ವಲ್ಪ ನಮ್ಮ ಬಿಜಾಪುರದಾಗ ಚಡಚಣ ಭಾಗ ಮರಾಠಿ ಮಾತಾಡೋದು ಬಿಟ್ಟು ಉಳಿದಿದ್ದು ಯಾರು ಮಾತಾಡೋದಿಲ್ಲ, ಕನ್ನಡನ ಮಾತಾಡ್ತಾರೆ. ಇಂಗ್ಲೀಷ್ ಮಾತಾಡಬಾರ್ದು, ತೆಲುಗು ಮಾತಾಡಬಾರ್ದು, ಹಿಂದಿ ಮಾತಾಡಬಾರ್ದು ಅಂತಿಲ್ಲ. ಅದು ಊಟದಾಗ ಉಪ್ಪಿನಕಾಯಿ ಇರಬೇಕು. ನಮ್ಮೆಲ್ಲ ಎಜುಕೇಶನ್ ಪ್ರಿಪರೇಷನ್ ನೋಡಿದ್ರೆ ಬೇಕಾಗ್ತದೆ, ಇಂಗ್ಲೀಷ್ ಬೇಕಾಗ್ತದೆ, ಹಿಂದಿ ಬೇಕಾಗ್ತದೆ, ಎಲ್ಲ ಭಾಷೆಗಳು ಬೇಕು. ಅದ್ರ ಜೊತೆಗೆ ಕನ್ನಡಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ಬೇಕಾಗ್ತದೆ.
I B ಒಳಗೆ ಎರಡು ಮೀಟಿಂಗ್ ನಡೆದವು. ಆ ನಂತರ ವಿಜೃಂಭಣೆಯಾಗಿ ಏನಪ್ಪಾ ಅಂತಂದ್ರೆ ಉದ್ಘಾಟನಾ ಸಮಾರಂಭ ಆಯಿತು, ಪದ ಪದಾಧಿಕಾರಿಗಳ ಪದ ಪದ ಹಸ್ತಾಂತರ ಮಾಡ್ಕೊಳ್ಳೋದಾಯ್ತು. ಆದರೆ ಅದು ಬಿಟ್ಟು ಮತ್ತೆ ಯಾವ ಸುದ್ದಿ ಸಮಾಚಾರವೂ ಆ ಪರಿಷತ್ತಿನಿಂದ ನಮಗೆ ಬರಲಿಲ್ಲ. ಅದು ನಮ್ಮ ಮನಸ್ಸಿನೊಳಗೆ ಬಹಳ ಹೊರತಾಯಿತು, ನೋವಿತ್ತು. ಏನಪ್ಪ ಇದು, ನಾವು ಸಭೆ ಇದ್ರೊಳಗೆ ಇದ್ದಿದ್ರು ಸಹಿತ ಏನೂ ಮಾಡ್ಲಿಕ್ಕೆ ಆಗಲಿಲ್ಲಲ್ಲ ಅನ್ನೋ. ಹೊರಗಿದ್ರೆ ಆ ಮಾತು ಬೇರೆ, ಪರಿಷತ್ನೊಳಗಿದ್ರೂ ಸಹಿತ ಬಹಳ ನನಗೆ ಸಂತೋಷ ಆಯಿತು. ಒಳ್ಳೆ ಉತ್ಸಾಹಿಗಳು, ಈ ಮೊದಲಿಂದ ನಮಗೆ ಪರಿಚಯದವರು ಹಾಗೂ ತರುಣರು. ಈ ಮುಂದೆ ಏನಪ್ಪಾ ಅಂತಂದ್ರೆ ಒಳ್ಳೆ ಒಳ್ಳೆ ಕನ್ನಡ ಪರವಾದಂಥ ಕಾರ್ಯಕ್ರಮ ಮಾಡ್ತಾ ನಮ್ಮ ಮುದ್ದೇಬಿಹಾಳನ್ನ ಏನಪ್ಪಾ ಅಂತಂದ್ರೆ ರಾಜ್ಯ ಮಟ್ಟದಲ್ಲಿ ಬೆಳಗುವಂತೆ ಮಾಡಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತನ್ನು.
ಆ ಕಮ್ಮಿನೇ ನಮ್ಮ ವಿದ್ಯೆ ಒಳಗೆ ನಾವು ಇಲ್ಲಿವರೆಗೆ ಆದ್ರೂ ಕನ್ನಡಕ್ಕಾಗಿ ಎಲ್ಲಿಯೂ ನಾವು ಹೋರಾಟ ಮಾಡ್ತಾ ಇಲ್ಲ. ಅದು ನಾವು ಇವಾಗ ಕಾಮರಾಜ್ ಅವರ ಗೌಡರ ನೇತೃತ್ವದಲ್ಲಿ ನಾವು ಸ್ಟಾರ್ಟ್ ಮಾಡಮ್ಮ. ಎಲ್ಲ ಸಂಘ ಸಂಸ್ಥೆಗಳು ಕನ್ನಡ ನೆಲ ಜಲ ಭಾಷೆ ಬಂದಾಗ ಎಲ್ಲವನ್ನು ಮರೆತು, ಆ ಯಾವುದೇ ಪಕ್ಷ ಇರ್ಬೋದು, ಆ ಎಲ್ಲವನ್ನು ಮರೆತು ಅವ್ರಿಗೆ ಸಾಥ್ ಕೊಟ್ಟಾಗ ಮಾತ್ರ ಆ ಗಾಡಿ ಉಳ್ಳಕ್ಕೆ ಚಾನ್ಸ್ ಐತಿ. ಯಾಕಂದ್ರೆ ಒಬ್ಬ ಒಂದೇ ಮೆಟಿಗೆಟ್ಗಿಂದ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ. ಎಲ್ಲರೂ ಕೂಡ ಅವರಿಂದ ಬೆನ್ನೆಲುಬಾಗಿ ಇರ್ತೀವಿ ಅಂತ ನಾವು ಕೂಡ ಪ್ರತಿಯೊಂದು ಕಾರ್ಯಕ್ರಮ ತಾವು ಯಾವುದೇ ಕರೆದ್ರು ನಾವು ಸ್ವಾಭಿಮಾನ ವತಿಯಿಂದ ಮತ್ತು ನಮ್ಮ ಮಾಜಿ ಸೈನಿಕರ ಸಂಘದ ವತಿಯಿಂದ ನಮ್ಮ ತಮ್ಮ ಜೊತೆಗಿರ್ತೀವಿ.
ಈ ಕಾಮರಾಜಣ್ಣವ್ರನ್ನ ಅಧ್ಯಕ್ಷ ಮಾಡಿದಾರಂದ್ರೆ ಅದು ಮುಳ್ಳಿನ ಮೇಲೆ ಹಾಸಿಗೆ ಇದ್ದಂಗೆ, ಅಷ್ಟು ಸಲೀಸಲ್ಲ. ಅಧ್ಯಕ್ಷರಾಗ್ಬೇಕಂತಂದ್ರೆ ಅಧ್ಯಕ್ಷರಾಗಿ ನಾವು ಒಡಗೂಡಿ ಎಲ್ಲರೂ ಒಮ್ಮತದಿಂದ ಮಾಡಿಬಿಟ್ಟಿರ್ತೀವಿ. ಹಿಂದಾಡಿ ಮರುದಿನ ಅಧ್ಯಕ್ಷರ ಬಗ್ಗೆ ಗುಜು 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 ಈ ರೀತಿ ಮಾತಾಡ್ತೀವಿ. ದಯಮಾಡಿ ಈಗ ಕಾಮರಾಜಣ್ಣರಿಗೆ ನಾವು ಅಧ್ಯಕ್ಷರಂತ ಆಯ್ಕೆ ಮಾಡಿದ ಮೇಲೆ ಅವ್ರ ಮೇಲೆ ಪೂರಾ ಭರವಸೆ.
ಕಾಮರಾಜ್ ಬಿರಾದಾರ್ ಅವರು ಕಸಾಪ ತಾಲೂಕಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮೇಲೆ ಕನ್ನಡ ಸಾಹಿತಿಗಳ, ಮಾಧ್ಯಮ ಮಿತ್ರರ, ಕನ್ನಡಪರ ಸಂಘಟನೆಗಳೊಂದಿಗೆ ಹಲವು ಸಭೆಗಳನ್ನು ನಡೆಸಿ ಸಲಹೆ ಸೂಚನೆಗಳನ್ನು ಪಡೆದಿರುವುದು ಜನಮನ್ನಣೆಗೆ ಪಾತ್ರವಾಗಿದೆ. ಸಭೆಯಲ್ಲಿ ಸಂಗಯ್ಯ ಸಾರಂಗಮಠ, ಎಂಎ ಗಂಗನಗೌಡರ್, ರಾಜುಗೌಡ ತುಮಗಿ, ಶ್ರೀಶೈಲ್ ಹೂಗಾರ್, ಶಿವಕುಮಾರ್ ಹಡಪದ್, ಮಾಂತೇಶ್ ಬುದಿಹಾಳ್ಮಠ್, ಆರ್ಐ ಹಿರೇಮಠ, ಎಂಸಿ ಕಬಾಡೆ, ರಫೀಕ್ ಕೊಡಗಲಿ, ಬಸನಗೌಡ ಗೌಡರ್, ಪುಂಡ್ಲಿಕ್ ಮುರಾಳ್, ವೀರೇಶ್ ಕೊಡೆಕಲ್, ಪಾಪಣ್ಣ ನಾಲ್ತ್ವಾಡ್, ರವೀಂದ್ರ ನಂದಪ್ಪನವರ್, ಬಸವರಾಜ್ ಕೋರಿ, ಸಾಲಿಮಠ ಅವರು ಸೇರಿದಂತೆ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಹಿರಿಯರಾದ ವೈಎಚ್ ವಿಜಯಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ ಹುಸೇನ್ ಮುಲ್ಲಾ ಕಾಳಗಿ ನಿರೂಪಿಸಿ ವಂದಿಸಿದರು. ಮತ್ತು ಇದೇ ವೇಳೆ ಕಸಾಪದಿಂದ ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಯಾದ ಗೋಪಿ ಮಡಿವಾಳರ್, ಸಂತೋಷ್ ನಾಯ್ಕೋಡಿ, ಹರೀಶ್ ಬೇವೂರ್, ಅಶೋಕ್ ಪಾದಗಟ್ಟಿ ಹಾಗೂ ಬಸರಕೋಡ ಶ್ರೀ ಪವಾಡ ಬಸವೇಶ್ವರ ಸಹಕಾರಿ ಸಂಘಕ್ಕೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಶೈಲ್ ಮೇಟಿ, ಮಾಧ್ಯಮ ಒಕ್ಕೂಟದ ತಾಲೂಕಾ ಅಧ್ಯಕ್ಷರಾಗಿ ಆಯ್ಕೆಯಾದ ಪರಶುರಾಮ್ ಕಣ್ಣೂರ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಸದುಮಠ್, ಅಂಬರೀಶ್ ಗುಳಿ, ಅಶೋಕ್ ಶೆಟ್ಟರ್, ಪುರಸಭೆಯ ಸದಸ್ಯ ಮಹಬೂಬ್ ಗೊಳಸಂಗಿ, ಹುಸೇನ್ ಮುಲ್ಲಾ, ಶ್ರೀಶೈಲ್ ಪೂಜಾರಿ, ಸಂಗಣ್ಣ ಮೇಲಿನಮನಿ ಮುಂತಾದವರು ಉಪಸ್ಥಿತರಿದ್ದರು.